ನಾವು ಇಂಥದೇ ಕಾರಣಕ್ಕಾಗಿ ಬರೆಯುತ್ತೇವೆಂದು ಎಲ್ಲ ಲೇಖಕರು ತಮ್ಮ ಮಾರ್ಗದುದ್ದಕ್ಕೂ ಮಾರ್ಗದರ್ಶಿಯಾಗುವಂಥ ಗುರಿಯನ್ನು ಖಚಿತ ಮಾಡಿ ಇಟ್ಟುಕೊಂಡಿರುವುದು ಸಾಧ್ಯವಿಲ್ಲ. ಉಳಿದವರ ಮಾತು ಹೋಗಲಿ, ನನ್ನ ಬರವಣಿಗೆಯ ಗೊತ್ತುಗುರಿಗಳು ಇನ್ನು ಒಂದು ವಾರದ ನಂತರ ಯಾವ ಧಾಟಿಯಲ್ಲಿ ಹೋಗುತ್ತವೆ ಎಂದು ಈ ದಿನ ನಿಶ್ಚಯವಾಗಿ ನಾನು ಹೇಳಲಾರೆ. ಕಳೆದ 17 ವರ್ಷಗಳಿಂದ, ಅಂದರೆ 1959ರಿಂದ ಬರೆಯುತ್ತಿದ್ದೇನೆ. ಈ ಅವಧಿಯಲ್ಲಿ ನನ್ನ ಬರವಣಿಗೆಯ ಯಾಕೆ ಏನುಗಳು ಹಲವು ಬಾರಿ ನನ್ನನ್ನು ನಾನೇ ವಿಮರ್ಶಿಸಿಕೊಂಡಿದ್ದೇನೆ, ಬದಲಿಸಿಕೊಂಡಿದ್ದೇನೆ. ಎಷ್ಟೋ ಸಲ ನಾನು ಪ್ರಜ್ಞೆಯ ಮಟ್ಟದಲ್ಲಿ ಆಲೋಚಿಸುತ್ತಿದ್ದ ರೀತಿಯನ್ನು ಮೀರಿ ಕೃತಿಗಳು ಸ್ವರೂಪ ತಳೆದಿವೆ. ಅವುಗಳ ಹೊಸ ಬೆಳಕಿನಲ್ಲಿ ನನ್ನ ಬರವಣಿಗೆಯ ದಿಕ್ಕು ಯಾವುದು ಎಂಬುದನ್ನು ಪುನರ್ ವಿಮರ್ಶಿಸಿಕೊಂಡಿರುವುದೂ ಉಂಟು. ಈ ಅರ್ಥದಲ್ಲಿ ನಾನೇಕೆ ಬರೆಯುತ್ತೇನೆ ಎಂಬ ಪ್ರಶ್ನೆಯ ಉತ್ತರವು ಸಮಗ್ರವಾಗಿ ನನಗೇ ಪೂರ್ತಿಯಾಗಿ ಅರಿವಿಗೆ ಬಂದಿಲ್ಲವೆಂದು ಹೇಳಬಹುದು. ನನ್ನ ಬರವಣಿಗೆಯ ಆರಂಭದಿಂದ ಇಂದಿನವರೆಗೂ ಬದಲಾದ ಕೆಲವು ಮುಖ್ಯ ತಿರುವುಗಳನ್ನು ಸಮೀಕ್ಷಿಸಿ ಈಗ ಯಾವ ನಿಲುವಿಗೆ ಬಂದಿರುವೆನೆಂದು ಸೂಚಿಸುವ ಪ್ರಯತ್ನವನ್ನು ನಾನು ಇಲ್ಲಿ ಮಾಡುತ್ತಿದ್ದೇನೆ. ಈ ಶಬ್ದಗಳು, ಈ ವಾಕ್ಯಗಳು ನಾನೇಕೆ ಬರೆಯುತ್ತೇನೆ ಎಂಬ ಪುಸ್ತಕದಿಂದ ಸ್ವತಃ ಭೈರಪ್ಪನವರೇ ಬರೆದ, SL ಭೈರಪ್ಪನವರು ಬರೆದ ಕೃತಿಯಾಗಿತ್ತು. ಹಾಗಾದರೆ ಬರೆಯುವವರು ಬರೆಯುವುದು ಏತಕ್ಕಾಗಿ ಬರೆಯುತ್ತಾರೆ ಎಂಬ ಪ್ರಶ್ನೆ ಓದುಗರಲ್ಲಿ ಹುಟ್ಟುಹಾಕುವುದು ಸಹಜ. ಆದರೆ ಇಲ್ಲಿ ಒಂದು ಮುಖ್ಯವಾದ ಗಮನಿಸಬೇಕಾದ ಅಂಶವು ಏನೆಂದರೆ, ಒಬ್ಬ ಲೇಖಕ ತನ್ನ ಕೃತಿ ಬೇರೆ ಬೇರೆಯೆಡೆಯಲ್ಲಿ ವಿಮರ್ಶೆಗೊಳ್ಳುವ ಮೊದಲು ತಾನೇ ಅದನ್ನು ವಿಮರ್ಶಿಸುವುದು ಕೆಲವು ಲೇಖಕರಲ್ಲಿ ಹಾಗೂ ಹಲವರಲ್ಲಿ ಕಂಡುಬರದ ಮಹಾನ್ ಗುಣ. ಇದೇ ಈ ಅವರ ಒಂದು ಸ್ಪಷ್ಟನೆಯಲ್ಲಿ ಅವರೇ ಬರೆದಿದ್ದ ಪುಸ್ತಕದಲ್ಲಿ ಅವರು ಹೇಳಿದ್ದಾರೆ.
ಹೌದು, ಇದು ಸ್ವತಃ ಎಸ್.ಎಲ್. ಭೈರಪ್ಪನವರ ಹಸ್ತಾಕ್ಷರ. ಸುಮಾರು ನೆನಪಿನಂಗಳದಲ್ಲಿ ಈ ಅಥವಾ ಆ ಕಾಲಘಟ್ಟಕ್ಕೆ ನಾವು ಇಳಿದಾಗ, ಅವರ ಕಾದಂಬರಿಗಳ ಕಾಲಘಟ್ಟದಲ್ಲಿ ಇಳಿದಾಗ 1900, ಇಲ್ಲ ತಪ್ಪು, 2017 ಬಹುಶಃ ಜೂನ್ 23ರಂದು ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸುವ ಹಾಗೂ ಅವರನ್ನು ಭೇಟಿಯಾಗುವ ಅವಕಾಶ ದೊರೆತಿತ್ತು. ಆಗ ಅವರಿಂದ ಪಡೆದುಕೊಂಡ ಹಸ್ತಾಕ್ಷರವಿದು. ಅದು ಉತ್ತರಾಖಂಡ ಪ್ರಕಟವಾದ ಕಾಲ. ಹೌದು, ಉತ್ತರಾಖಂಡ ಮೂರನೇ ಮುದ್ರಣವನ್ನು ಆಗಲೇ ಪಡೆದುಕೊಂಡಿತ್ತು. ಬಹುಶಃ ಉತ್ತರಾಖಂಡ ದಿನಾಂಕ 16ರಂದು ಎರಡು ಬಾರಿ ಪ್ರಕಟಣೆಗೊಂಡು ಮೂರನೇ ಮುದ್ರಣವನ್ನು ನಂತರದಲ್ಲಿ 20ನೇ ತಾರೀಕಿಗೆ ಪ್ರಕಟಗೊಂಡಂತಹ ನೆನಪು ನನಗೆ ಖಚಿತವಾಗಿರುವುದು. ಸಂವಾದ ಕಾರ್ಯಕ್ರಮ ಮುಗಿದ ನಂತರ ಅವರು ಒಂದು ಪ್ರಕಟಣೆಯನ್ನು ಮಾಡಿದರು. ಯಾರು? ಸ್ವತಃ ಎಸ್.ಎಲ್. ಭೈರಪ್ಪನವರು. ಈ ಕೃತಿಯನ್ನು ಕೊಂಡು ತಂದವರು ಬೇರೆ ಸರತಿ ಸಾಲಿನಲ್ಲಿ ಬರಬೇಕು ಹಾಗೂ ನಾನು ಕೆಲ ಪ್ರತಿಗಳನ್ನು ಉಚಿತವಾಗಿ ಈ ಕಾರ್ಯಕ್ರಮ ನಡೆಸಿಕೊಟ್ಟವರಿಗೆ ಕೊಟ್ಟಿದ್ದೇನೆ ಎಂದು. ಆಗ ಇಡೀ ಕಾರ್ಯಕ್ರಮದಲ್ಲಿ ಬಹುಶಃ 500-600 ಜನರಿರಬಹುದು. ಸಂವಾದ ಕಾರ್ಯಕ್ರಮದಲ್ಲಿ ಕೇವಲ 4 ಮತ್ತು 5 ಜನರು ನಾವು ಮಾತ್ರ ಪುಸ್ತಕವನ್ನು ಹಿಡಿದುಕೊಂಡು ಅವರ ಹತ್ತಿರ ಹೋದಾಗ ತುಂಬ ಕಕ್ಕುಲತೆಯಿಂದ ನಮ್ಮ ಬಗ್ಗೆ ವಿಚಾರಿಸಿ ಹಾಗೂ ಹಸ್ತ ಅಕ್ಷರವನ್ನು ಮುಕ್ತ ಮನಸ್ಸಿನಿಂದ ಬಹುವಾಗಿ ನಮ್ಮ ಬಗ್ಗೆ ಒಂದು ಅಭಿಮಾನವನ್ನು ಇಟ್ಟುಕೊಂಡು ಅವರು ಬರೆದುಕೊಟ್ಟಿದ್ದರು. ಅಂದರೆ ಲೇಖಕನಿಗೆ ಓದುವವರು ಎಷ್ಟು ಮುಖ್ಯವಾಗುತ್ತಾರೆ ಎಂಬುದು ಅವರ ಪ್ರತಿಕ್ರಿಯೆಯಲ್ಲಿ ಬಂದಿತ್ತು. ಹಾಗೂ ನಾವೆಲ್ಲ ಅಂದರೆ ಓದುಗರು ತಿಳಿದ ಹಾಗೆ ಅವರ ಕಾದಂಬರಿಯ ಸಾಹಿತ್ಯ ಅಷ್ಟೊಂದು ಭಾವನಾತ್ಮಕವಾಗಿ ಅಥವಾ ಹಾಸ್ಯ ರೂಪವಾಗಿ ಇವುಗಳ ಸಮ್ಮಿಳಿತನ ಸ್ವಲ್ಪ ಕಡಿಮೆ. ಆದರೆ ಅಂದು ಅವರ ಸ್ವತಃ ಸಂವಾದದಲ್ಲಿ ತುಂಬ ಹೊತ್ತು ಅವರು ಭಾವನಾತ್ಮಕವಾಗಿ ಹಾಗೂ ಹಾಸ್ಯ ಪ್ರಸಂಗಗಳನ್ನು ಕೂಡ ನೆನಪಿಸಿಕೊಳ್ಳುತ್ತಾ ನಗುತ್ತಲೇ ಬಹುವಾಗಿ ಕೆಲ ವಿಷಯಗಳನ್ನು ಚರ್ಚಿಸಿದ್ದರು. ಅದೊಂದು ಅಪರೂಪದ ಸಂವಾದ ಎನ್ನಬಹುದು ಹಾಗೂ ಒಂದು ಮರೆಯಲಾರದ, ನೆನಪಿನಂಗಳದಲ್ಲಿ ಮರೆಯಲಾರದ ಎಸ್.ಎಲ್. ಭೈರಪ್ಪನವರ ಒಂದು ಪ್ರಾಸಂಗಿಕವು ಎಂದರೆ ತಪ್ಪಾಗಲಿಕ್ಕಿಲ್ಲ. ಅವರಿಗೊಂದು ಭಾವಪೂರ್ಣ ಶ್ರದ್ಧಾಂಜಲಿ.